ನಿಮ್ಗೆ ಐಡೆಂಟಿಫಿಕೇಶನ್ ಕಾರ್ಡ್ ಕೊಟ್ಬಿಟ್ಟು ವಿಧಾನಸೌಧಕ್ಕೆ ನಿಮ್ ಕಾರ್ಡ್ ಕೊಟ್ಟು ತೋರಿಸಿ ಅಂತ ನಿಮ್ಮನ್ನ ಇಲ್ಲಿ ಕರೆಸಿಲ್ಲ. ಕೆಲವರು ಬಹಳ ಚೆನ್ನಾಗಿ ಕ್ಷೇತ್ರದ ಮಟ್ಟದಲ್ಲಿ ಆಫೀಸ್ ಇಟ್ಕೊಂಡು ರಿವ್ಯೂ ಮಾಡೋದು ಮತ್ತೊಂದೆಲ್ಲ ಮಾಡ್ತಾ ಇದ್ದಾರೆ. ನನಗೆ ಇದು ಇಷ್ಟು ಚೆನ್ನಾಗಿ ಕೆಲವು ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಚೇರ್ಮನ್ಗಳು ಅಂತ ನನಗೆ ಅರಿವಿರ್ಲಿಲ್ಲ. ಆದ್ರೆ ವಿರೋಧ ಪಾರ್ಟಿಯವರು ಮಾತಾಡ್ತಿದ್ದಂತ ಅವರ ಧ್ವನಿ, ಅವರ ನೋವು, ಅವರ ದುಃಖ, ಅವರ ದುಮಾನ, ಅವ್ರು ಏನ್ ಹೇಳ್ತಾ ಇದ್ರಲ್ಲ, ಆಗ ಅನ್ಸ್ತು ನನಗೆ ಇವತ್ತು ನೀವು ಕೆಲಸ ಮಾಡ್ತಾ ಇದ್ದೀರ. ಇದನ್ನ ನಾನು ಮುಂದಕ್ಕೆ ಎಲ್ಲ ಕ್ಷೇತ್ರದವ್ರನ್ನು ಕೂಡ ನಾನು ಕರ್ಸಿ ಮಾತಾಡ್ತೀನಿ. ಅವ್ರಿಗೆ ಶಕ್ತಿ ಕೊಡಬೇಕಾದ್ದು ನಮ್ಮ ಡ್ಯೂಟಿ, ಅವ್ರಿಗೆ ತಿಳುವಳಿಕೆ ಕೊಡಬೇಕಾದ ಡ್ಯೂಟಿ, ನಿಮ್ಗೆ ಮಾರ್ಗದರ್ಶನ ಕೊಡಬೇಕಾದ ನಿಮ್ ಡ್ಯೂಟಿ, ನಿಮ್ಗೆ ಯಾವ ದಿಕ್ಕಿನಲ್ಲಿ ಹೋಗ್ಬೇಕಾದ ನಮ್ಮ ಡ್ಯೂಟಿ. ಆ ದೃಷ್ಟಿಯಿಂದ ಇವತ್ತು ನಿಮ್ಮನ್ನ ನಾವು ಇವತ್ತು ಕರೆಸಿದ್ದೇವೆ. ಈಗ ಬೆಂಗಳೂರು ನಗರದಲ್ಲಿ ಒಂದು ಅನೌನ್ಸ್ಮೆಂಟ್ ಮಾಡಿದ್ವಿ. ಕೃಷ್ಣ ಬೈರೇಗೌಡ ಕ್ಷೇತ್ರದಲ್ಲಿ ಪ್ರಾಯೋಗಿಕವಾಗಿ ಪ್ರಾರಂಭ ಮಾಡಿದ್ವಿ. ಏನು, ನಿಮ್ಮ 5 ಗ್ಯಾರಂಟಿ ಕೊಟ್ಟೆ ಆಯ್ತು, ಇನ್ನೊಂದು ಭೂಮಿ ಗ್ಯಾರಂಟಿ ಕೊಟ್ಟದ್ದಾಯ್ತು. ಈಗ ಖಾತೆಗಳನ್ನ ಅವರವರ ಆ ಖಾತೆಗಳನ್ನ ಸರಿಯಾದ ರೀತಿಯಲ್ಲಿ ಕೊಡ್ಲಿಕ್ಕೆ ಒಂದು ಖಾತೆ ಗ್ಯಾರಂಟಿಯನ್ನ ಕೊಡ್ಲಿಕ್ಕೆ ಈಗಾಗಲೇ ನಾವು ತೀರ್ಮಾನ ಮಾಡ್ತೀವಿ. ಅವರ ಆಸ್ತಿ ಅವ್ರಿಗೆ ಸರಿಯಾದ ರೀತಿಯಲ್ಲಿ. ಪಾಪ ಎಷ್ಟೋ ಜನ ಅವ್ರು ಏನು ಅಂತ ಯಾರ ಹೆಸರಲ್ಲಿದೆ ಅಂತ ಅವ್ರಿಗೆ ಗೊತ್ತಿಲ್ಲ, ಯಾವ್ದೋ ತಾತ ಮುತ್ತಾತ ಕಾಲದಿಂದ ಹಂಗೆ ಉಳ್ಸ್ಕೊಂಡು ಬಂದಿದೆ. ಅದಕ್ಕೆ ಈ ಖಾತಾ ಮಾಡಿ ಗ್ಯಾರಂಟಿ ಮಾಡಿ ಅದಕ್ಕೊಂದು ಫೋಟೋ ಮಾಡಿ ಅದಕ್ಕೆ ಎಷ್ಟು ಲೆಕ್ಕಾಚಾರ ಹಾಕಿ ಅಳತೆ ಮಾಡಿಸಿಸ್ಬಿಟ್ಟು ಅವ್ರದ್ದು ಒಂದು ಫೋಟೋ ಹಾಕಿ ಒಂದು ದಾಖಲೆಗಳನ್ನ ಅವರ ಮನೆ ಬಾಗಿಲಿಗೆ ಕೊಟ್ಟು ಅವ್ರಿಗೊಂದು ಬದುಕಿನಲ್ಲಿ ಸಾಲ ಕೊಡ್ಬೇಕಾದ್ರೆ, ಮಕ್ಳಿಗೆ ಹಂಚ್ಬೇಕಾದ್ರೆ, ಇನ್ನೊಂದು ಮಾಡ್ಬೇಕಾದ್ರೆ ಒಂದು ದೊಡ್ಡ ಶಕ್ತಿ ತುಂಬುವಂತ ಕೆಲಸ ಮಾಡ್ತಾ ಇದ್ದೀವಿ. ನಾನು ಅಲ್ಲಿ ಗಮನಿಸಿದೆ, ಹೋಗಿದ್ದೆ, ನಾನು ಇದನ್ನೇ ಮಾಡಿದ್ದೆ. ಅಲ್ಲಿ ಪ್ರತಿಯೊಂದು ವಾರ್ಡಲ್ಲೂ ಕೂಡ ಒಂದು 20, 25 ಜನ, 30 ಜನ ಕಾರ್ಯಕರ್ತರು, ಇಡೀ ಕ್ಷೇತ್ರದಲ್ಲಿ ಒಂದು 500ಕ್ಕೂ 1000 ಜನ ಕಾರ್ಯಕರ್ತರು ಬೆಳಗ್ಗೆ ಸಾಯಂಕಾಲ ಮನೆ ಮನೆಗೆ ಹೋಗಿ ಫಾರಂ ಕೊಟ್ಟು ಅವ್ರಿಗೆ ತಿಳಿಸಿ ತಿಳುವಳಿಕೆ ಇಟ್ಬಿಟ್ಟು ಕರ್ಕೊಂಡು ಬಂದು ಇವತ್ತು ಆ ಕೆಲಸ ಮಾಡ್ತಾ ಇದ್ದಾರೆ. ಮಾಡಿ ಅಲ್ಲಿ ಒಂದು ಕಾರ್ಯಕ್ರಮ ಮಾಡ್ತೀವಿ. ಏನಲ್ಲಿ ನಿಂತ ಜಾಗನೇ ಇಲ್ಲ, ಬಾಂದ್ ಜನ ಕೊನೆಗೆ ಗೇಟ್ ಬಾಗಿಲು ಹಾಕ್ಬೇಕಾಯ್ತು, ಕೊನೆಗೆ ಎಕ್ಸ್ಟೆಂಡ್ ಮಾಡ್ಕೊಂಡು ಅಲ್ಲಿ ನಡೀತಾ ಇದೆ. ಅವರ ಅದನ್ನ ವಿಚಾರವನ್ನ ಸಂಪೂರ್ಣವಾಗಿ ನಿಮ್ಮ ಹತ್ರ ತಿಳಿಸ್ತಾ ಇದ್ದಾರೆ. ನಾನು ತಮ್ಗೆ ಹೇಳ್ತಾ ಇದ್ದೀನಿ, ಇವತ್ತು ನಾವು ಒಂದ್ ತಿಂಗಳು ಆಂದೋಲನ ಕಾರ್ಯಕ್ರಮ ಇಟ್ಟಿದ್ದೇವೆ. ಈಗ ನೀವು ಆ ಕೆಲಸವನ್ನ ಈ ಸಂದರ್ಭದಲ್ಲಿ ಮಾಡಬೇಕು. ಇದಲ್ಲದೆ ನಾವು ಸುದ್ದಿ ಮಾತಾಡ್ತಾ ಇದೀವಿ. ಪ್ರತಿ ವಾರ್ಡ್ ಪಂಚಾಯತಿಲೂ ಕೂಡ ಗ್ಯಾರಂಟಿಗಳನ್ನ ಸಮಾವೇಶವನ್ನ ಮಾಡಬೇಕು. ಯಾರ್ಯಾರು ಇದನ್ನ ಉಪಯೋಗಿಸೋವನ್ನ ಪಡ್ಕೊಳ್ತಾ ಇದ್ದಾರೆ ಅವರೆಲ್ಲರೂ ಕೂಡ ಸೌಲಭ್ಯ ಸಿಗ್ತಾ ಇದೆ. ಆಹಾರ ಅಕ್ಕಿ ಇರ್ಬೋದು, ಯುವಕರು ಇರ್ಬೋದು, ಹೆಣ್ಮಕ್ಳಿಗಿರ್ಬೋದು, 2000 ರೂಪಾಯಿ ಏನ್ ಕೊಡ್ತಾ ಇದೀವಿ ಇರ್ಬೋದು, ಎಲ್ಲರೂ ಕೂಡ ಪ್ರತಿ ಒಂದು ವಾರ್ಡ್ನಲ್ಲಿ, ಪ್ರತಿ ಒಂದು ಇದರಲ್ಲಿ ಕೂಡ ಪಂಚಾಯತಿಯಲ್ಲಿ ಕೂಡ ಈ ಗ್ಯಾರಂಟಿಗಳ ಸಮಾವೇಶವನ್ನ ಮಾಡಿ ನಮ್ಮ ಕಾರ್ಯಕರ್ತರಿಗೆ ಮುಂದೆ ಶಕ್ತಿಯನ್ನು ತುಂಬುವಂತ ಕೆಲಸವನ್ನ ನೀವು ಈ ಕೆಲಸವನ್ನ ನೀವು ಮಾಡಬೇಕು ಅಂತ ಹೇಳಿ ನಿಮ್ಗೆ ತಿಳಿಸ್ಲಿಕ್ಕೆ ನಾವೀಗಾಗಲೇ ರೂಪವನ್ನ ನಾವು ಮಾಡ್ತಾ ಇದ್ದೀವಿ. ಆದ್ರಿಂದ ಈ ಒಂದು ಇದಕ್ಕೆ ನಾವು ನಿಮ್ಗೆ ಯಾರು ಇವತ್ತು ಡಿಪ್ಯೂಟಿ ಕ್ಯಾಂಡಿಡೇಟ್ಸ್ ಕರೆಸಿದೀವಿ, ಬ್ಲಾಕ್ ಅಧ್ಯಕ್ಷರು ಕರೆಸಿದೀವಿ, ಮಾಜಿ ಕೌನ್ಸಿಲರ್ ಕರೆಸಿದೀವಿ. ನಿಮ್ಮ ಹಣೆ ಬರ ಇಲ್ಲಿ ಯಾವ ರೀತಿ ನೀವು ಕೆಲಸ ಮಾಡ್ತೀರಿ ಅಂತೇಳಿ ಬಂದು DK Shivakumar ಹಿಂದೆ ಗಿರ್ಗಿಟ್ಲೆ ತಿರುಗಿದ್ರೆ, ರೇವಣ್ಣ ಹಿಂದೆ ಗಿರ್ಗಿಟ್ಲೆ ತಿರುಗಿದ್ರೆ ನಿಮ್ಗೆ ಏನಾದ್ರು ಕಾರ್ಪೊರೇಷನ್ ಟಿಕೆಟ್ ಸಿಗ್ತದೆ ಅಂತಂದ್ರೆ ನೀವು ತಲೆಯಿಂದ ತೆಗೆದಾಕ್ತೀರಿ. ನಿಮ್ಮ ಗ್ರೌಂಡ್ ನಲ್ಲಿ ನೀವು ಭೂಮಿಲಿ ಇರ್ಬೇಕು. ಈಗ ವಾರ್ಡನ್ ನಾವು ತಯಾರು ಮಾಡ್ತೀವಿ, ರಿಸರ್ವೇಶನ್ ಮಾಡ್ತೀವಿ. ನೀವು ಕಾರ್ಯಕರ್ತರು ಯಾರು ಇರ್ತೀರಿ, ಬೆಳಗ್ಗೆ ಸಾಯಂಕಾಲ ಜನರ ಮಧ್ಯೆ ಯಾರು ಇರ್ತೀರಿ, ಅವರು ಮಾತ್ರ ಈ ಸಂದರ್ಭದಲ್ಲಿ ಹತ್ರ ಹೋಗ್ಲಿಕ್ಕೆ ಸಾಧ್ಯ, ಗೆಲ್ಲಲಿಕ್ಕೆ ಸಾಧ್ಯ. ಅದು ಬಿಟ್ಬಿಟ್ಟು ನನ್ನಿಂದ ತಿರುಗ್ತೀನಿ ಅಂತ ಅನ್ಬಿಟ್ಟು, ನನ್ನಿಂದ ನಿಂತ್ಕೊಂಡಿರ್ತೀನಿ ಅಂತ ನನಗೊಂದು ಶಾಲ್ ಹಾಕ್ಬಿಟ್ಟು, ನನ್ನೊಂದು ಫೋಟೋ ಹಾಕೋಬಿಟ್ಟು, ನನ್ನೊಂದು ಹುಟ್ಟಹಬ್ಬಕ್ಕೆ ಬಂದು ಇದನ್ನ ಕೊಟ್ಬಿಟ್ಟು ಮಾಡಿದ್ರೆ ನೀವೆಲ್ಲ ಗೆಲ್ತೀರಿ ಅಂತ ತಿಳ್ಕೊಂಡ್ರೆ ಅದರ್ಥ ಇಲ್ಲ. It is not possible. ಆ ಬೂತ್ ಅಲ್ಲಿ ಸಂಪರ್ಕ ಇಟ್ಕೊಳ್ಬೇಕು, ಆ ಬೂತ್ ನಲ್ಲಿ ಜನ ಸಂಪಾದನೆ ಮಾಡಬೇಕು, ಆ ಬೂತ್ ನಲ್ಲಿ ಜನ ನಿಮ್ಗೆ ಪ್ರೀತಿ ಮಾಡಬೇಕು. ಈಗ ಗ್ಯಾರಂಟಿ ಸಮಿತಿ ಬೇರೆ, ಈಗ ಅಪಾರ್ಟ್ಮೆಂಟ್ಸ್ ಇದೆ, ಬೇರೆ ಸಂದರ್ಭ ಹೋಗಕ್ಕಾಗಲಿಲ್ಲ. ನಿಮ್ಗೆ ನಾನು ಎಲ್ಲ ಕಾರ್ಪೊರೇಷನ್ ಅಧಿಕಾರಿಗಳಿಗೆ ಆದೇಶ ಕೊಡ್ತೀನಿ, ನಾನು ನಿಮ್ಮ ಗ್ಯಾರಂಟಿ ಐಡೆಂಟಿಫಿಕೇಶನ್ ಕಾರ್ಡ್ ಜೊತೆ ಹೋಗಿ ನೀವು ಯಾವ ಮನೆಗೆ ಹೋಗಾರು ಬಾಗಿಲು ತಟ್ಟಷ್ಟು ಶಕ್ತಿ ನಿಮ್ಗೆ ಕೊಡುವಂತ ಕೆಲಸವನ್ನು ಮಾಡ್ತೀನಿ. ಈ ದೇಶದಲ್ಲಿ ಯಾವ್ದಾದ್ರು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಿಗೆ ಜಿಲ್ಲಾ ಮಟ್ಟ ಇರ್ಬೋದು, ತಾಲೂಕು ಮಟ್ಟದಲ್ಲಿ ಇರ್ಬೋದು, ಕ್ಷೇತ್ರ ಮಟ್ಟದಲ್ಲಿ ಇರ್ಬೋದು, ಒಂದು ಕಚೇರಿ ಕೊಟ್ಟಿದ್ದು ಎಲ್ಲಾರು ಒಂದು ಇತಿಹಾಸ ಇದ್ರೆ ಹೇಳಿ, ನಾವೇ ಇವತ್ತು ರಾಜಕೀಯದಲ್ಲಿ ನಿರೂಪಣೆ ಮಾಡ್ತೀವಿ. ಅಂತ ಕಾರ್ಯಕರ್ತರೆ ನಾನೊಬ್ಬ ಕಾರ್ಯಕರ್ತನಾಗಿ ಇಲ್ಲಿಗೆ ಬಂದಿರೋನು, ನಾನು ಒಬ್ಬ ಜಿಲ್ಲಾ NSU ಅಧ್ಯಕ್ಷನಾಗಿ ಬಂದಿದ್ದವನು ನಾನು. ಇಲ್ಲಿಂದ ರಾಜ್ಯ ಮಟ್ಟದ ಇವತ್ತು KPCC ಅಧ್ಯಕ್ಷನಾಗಿ ಇವತ್ತು ನೀವು ಕೆಲಸ ಮಾಡ್ತಾ ಇದ್ದೀರಿ. ನಿಮ್ಮ ನೋವು ಗೊತ್ತಿದೆ, ಎಲ್ಲರಿಗೂ ಅಧಿಕಾರ ಕೊಡೋಕ್ಕಾಗುದಿಲ್ಲ. ಪವರ್ ಅಂಡ್ ಶೇರಿಂಗ್ ಕೇರಿಂಗ್ ಅಲ್ಲಿ ಎಲ್ಲರಿಗೂ ನಾವು ಸ್ಥಾನಮಾನ ಕೊಡೋಕ್ಕಾಗುದಿಲ್ಲ. ಆದ್ರೆ ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ಏನಾದ್ರು ಒಂದು ಅವಕಾಶ ಸಿಗ್ತೇ ಸಿಗ್ತದೆ. ನಾನು DVG ಕವನ ಒಂದಿನ ಎಲ್ಲ ಇಲ್ಲಿ ಹೇಳಿದ್ದೆ ನಾನು. ನಾನು ಮಮ್ಮಾಡು ಕೈಗೆ ದೊರಜ ಹುಜ್ಜುವ, ನಾನೇನು ಹುಲ್ಲು ಕಡ್ಡಿ ಎಂಬ ನುಡಿಬೇಡ, ಹೀನ ಮಾವುದಕ್ಕೆಲ್ಲ ಜಗದ ಗುಡಿಯೊಳಗೆ ತಾಳ ನಿಲ್ಗುವುದು ಮಂಕುತಿಮ್ಮ ಅಂತ. ಅಂದ್ರೆ ಹುಲ್ಲು ಕಡ್ಡಿಗೂ ಕೂಡ ಒಂದಲ್ಲ ಸಂದರ್ಭದಲ್ಲಿ ಒಂದು ಅವಕಾಶ ಇದ್ದೇ ಇದೆ ಅನ್ನೋ ಒಂದು ಸಂದರ್ಭದಲ್ಲಿ. ಈಗ ಪಿಲ್ಲಾರ್ತಿ ಅಂತ ಕರಿತೀವಿ, ಸಗಣಿ ಒಂದ್ ಕಡೆ, ಹುಲ್ ಕಡ್ಡಿ ಒಂದ್ ಕಡೆ, ಅವೆರಡು ಸೇರಿದ ತಕ್ಷಣ ಗಣೇಶನ ಪೂಜೆ ಮಾಡಿ ಪಿಲ್ಲಾರ್ತಿ ಅಂತ ಕರಿತೀವಿ. ಯಾಕದು ಆ ಹುಲ್ಗೂ ಶಕ್ತಿ ಇದೆ, ಆ ಸಗಣಿಗೂ ಶಕ್ತಿ ಇದೆ. ಇದೇ ಈ ದೇಶದ ಇತಿಹಾಸ, ಈ ದೇಶದ ಒಂದು ಸಂಸ್ಕೃತಿ. ಹಂಗಿರೋದ್ರಿಂದ ನೀವು ಕಾರ್ಯಕರ್ತರು ಯಾವುದಕ್ಕೂ ಕೂಡ ನೀವು ಚಿಂತನೆ ಮಾಡುವಂಥದ್ದು. ಎಲ್ಲರೂ MLA ಆಗಕ್ಕಾಗಲ್ಲ, ಎಲ್ಲರೂ ಕಾರ್ಪೊರೇಟರ್ ಆಗಕ್ಕಾಗಲ್ಲ. ನನಗೂ ಗೊತ್ತಿದೆ, ಬೆಳಗ್ಗೆ ಸಾಯಂಕಾಲ ಹೆಣ್ಮಕ್ಳು ಮನೆಯಿಂದ ಬಂದ ತಕ್ಷಣ ಗಂಡದಿರು ನಾವು ಶ್ರೀಶಕ್ತಿ ಮಾಡೋಂಥ ಸಂದರ್ಭದಲ್ಲಿ ಏನ್ ಹೊಟ್ಬಿಟ್ರೆ ಅವಳು ಬ್ಯಾಗ್ ಹಾಕೊಂಡು ಅಂತ ಏನ್ ಗಂಡದಿರು ಬೈದಿದ್ದು ಕೂಡ ನನಗೆ ಗೊತ್ತಿದೆ. ಈಗೂ ಕೂಡ ನಿಮ್ಗೆ ಏನೇನ್ ಬೈತಾ ಇದ್ದಾರೆ ಅನ್ನೋದು ಕೂಡ ನಮ್ಗೆ ಅರಿವಿದೆ, ನಮ್ಗೆ ಇಲ್ಲ ಅಂತಲ್ಲ. ಅಟ್ಲೀಸ್ಟ್ ನಿಮ್ಗೆ ಏನೋ ಒಂದು ಮಾಡ್ಬೇಕು ಅಂತ. ಇವತ್ತು 33% ರಿಸರ್ವೇಶನ್ ಮಾಡ್ಬೇಕು ಅಂತ ಯಾರು ತೀರ್ಮಾನ ಮಾಡಿದ್ರು? ಸೋನಿಯಾ ಗಾಂಧಿ ಮಾಡಿದ್ರು, ರಾಜ್ಯಸಭೆಯಲ್ಲಿ ಆಯ್ತು. ಈಗ ನಮ್ದು ಮ್ಯಾನಿಫೆಸ್ಟೋ ಅದನ್ನ ಇವತ್ತು ಬಂತು. ಒಂದು ತಿಳ್ಕೊಳ್ಳಿ, ಈ 33% ಏನು ಕೇಂದ್ರದಲ್ಲಿ ಇವತ್ತು ಎರಡು ಇದರಲ್ಲೂ ಕೂಡ ತೀರ್ಮಾನ ಆಗಿದೆ. ಇದನ್ನು ಯಾರು ಕೂಡ ಬದಲಾವಣೆ ಮಾಡಲಿಕ್ಕೆ ಆಗುದಿಲ್ಲ. ನೆಕ್ಸ್ಟ್ ಅಸೆಂಬ್ಲಿ, ನೆಕ್ಸ್ಟ್ ಪಾರ್ಲಿಮೆಂಟ್ಗೆ ಈ 33% ಯಾವ ರೀತಿ ಬರ್ತದೋ ಗೊತ್ತಿಲ್ಲ. ಈಗಾಗಲೇ ಸಿದ್ಧತೆ ನಡೀತಾ ಇದೆ. ನಮ್ಮ ಜೊತೆಗೆ 75 ಜನ MLAಗಳು ಹೆಣ್ಮಕ್ಳು ಕಂಪಲ್ಸರಿ ಆಗಿ ಇರಲೇಬೇಕಾಗ್ತದೆ, ಪಾರ್ಲಿಮೆಂಟ್ ಅಲ್ಲೂ ಕೂಡ ಇರಲೇಬೇಕಾಗ್ತದೆ. ಇದನ್ನು ನಾವು ಸಮಾಜದಲ್ಲಿ ನಾವು ಒಪ್ಕೊಳ್ಳೇಬೇಕಾಗ್ತದೆ. ಈಗೆಲ್ಲ ರಿಸರ್ವೇಷನ್ಗಳು ಕೊಟ್ಕೊಂಡು ಬಂದಿದ್ವಿ ನಾವು. ಈಗ ಲೋಕಲ್ ಬಾಡಿಗೆ 50% ಕೊಟ್ಬಿಟ್ಟಿದ್ದೀವಿ. ಈಗ ನೆಕ್ಸ್ಟ್ ಇದಕ್ಕೆ ಇನ್ನೊಂದು ರಾಹುಲ್ ಗಾಂಧಿ ಅವರು ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ, ನಾಯಕರುಗಳನ್ನ ತಯಾರು ಮಾಡಲಿಕ್ಕೆ. ಇದ್ರ ಬಗ್ಗೆ ವ್ಯಾಪಕವಾಗಿ ಚರ್ಚೆ ನಡೀತಾ ಇದೆ. ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ನಾವು ಚರ್ಚೆ ಮಾಡಿದ್ದೇವೆ. ಹಿಂದೆ ನಾನು, ವಿನಯ್ ಕುಮಾರ್ ಸೊರ್ಕೆ ಮತ್ತು ಕೆಲವೆಲ್ಲ ಇಲ್ಲಿ ಸ್ಟೂಡೆಂಟ್ ಲೀಡರ್ಸ್ ಆಗಿ, ರೇವಣ್ಣ ಎಲ್ಲ ನಾವೆಲ್ಲ ಸ್ಟೂಡೆಂಟ್ ಲೀಡರ್ ಆಗಿ ನಾವೆಲ್ಲ ಬೆಳೆದವರು. ಎಲೆಕ್ಷನ್ಸ್ ಎಲ್ಲ ನಿಂತೋಯ್ತು. ಈ ಮುಂದಿನ ದಿನದಲ್ಲಿ ಇದೇ ವಿದ್ಯಾರ್ಥಿ ಮಟ್ಟದಲ್ಲೂ ಕೂಡ ನಾಯಕತ್ವವನ್ನು ಬೆಳೆಸ್ಕೊಳ್ಳಿಕ್ಕೆ ಚುನಾವಣೆಗಳು ಆಗ್ಬೇಕು, ಪಂಚಾಯತಿಯಿಂದ ಪಾರ್ಲಿಮೆಂಟ್ ವರೆಗೂ ಕೂಡ ನಾಯಕರುಗಳು ತಯಾರಾಗ್ಲೇಬೇಕು ಅನ್ನೋ ದೃಷ್ಟಿಯಿಂದ ನಾಯಕರುಗಳನ್ನ ವಿದ್ಯಾರ್ಥಿ ಮಟ್ಟದಲ್ಲೂ ಕೂಡ ಬೆಳೆಸಬೇಕು ಅನ್ನೋದನ್ನು ಕೂಡ ನಮ್ಮ ಪಕ್ಷದ ಚಿಂತನೆ ಇದೆ. ಅದಕ್ಕೋಸ್ಕರನೇ NSU ಇವತ್ತು ಸಂಘಟನೆ ಉಳಿಸಿದ್ದೀವಿ. NSU ಪ್ರೆಸಿಡೆಂಟ್ಗೆ ಒಬ್ಬ ರಾಜ್ಯ ಮಟ್ಟದ ಅಧ್ಯಕ್ಷ ಸ್ಥಾನ, ಯೂತ್ ಕಾಂಗ್ರೆಸ್ ಅವ್ರಿಗೆ ಸೇವಾದಳದವ್ರ ಸ್ಥಾನ, ಮಹಿಳಾ ಕಾಂಗ್ರೆಸ್ ಸ್ಥಾನ ಏನು ಸುಮ್ಮನೆ ಕೊಡಲಿಲ್ಲ. ಅವ್ರಿಗೆ ಒಂದು ಗೌರವವನ್ನು ಕೊಡಬೇಕು. ಯಾರು ಪಕ್ಷದ ಸಂಘಟನೆಯಲ್ಲಿ ದುಡ್ಕೊಂಡು ಇರ್ತಾರೆ ಅವ್ರಿಗೆ ಸ್ಥಾನಮಾನವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅವ್ರು ಗುರುತಿಸಿ ಚೇರ್ಮನ್ಗಳನ್ನು ಮಾಡುವಂತ ಕೆಲಸವನ್ನ ಇವತ್ತು ನಾವು ಮಾಡ್ಕೊಂಡು ನಾವು ಬರ್ತಾ ಇದ್ದೇವೆ. ಆ ದೃಷ್ಟಿಯಿಂದ ತಮಗೆ ನಾನು ಕೇಳೋದು, ಯಾವುದು ಚಿಕ್ಕ ಸ್ಥಾನ ಇದು, ಅವನೆಲ್ಲೋ ದೊಡ್ಡ ಸ್ಥಾನ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಿಮ್ಮ ಬೂತ್ನಲ್ಲಿ ನೀವು ಸ್ಟ್ರೆಂಥನ್ ಆಗಿ, ನಿಮ್ಮ ವಾರ್ಡಲ್ಲಿ ನೀವು ಸ್ಟ್ರೆಂಥನ್ ಆಗಿ, ನಿಮ್ಮ ಕಾರ್ಪೊರೇಷನ್ಗೆ ನೀವು ಸ್ಟ್ರೆಂಥನ್ ಆಗಿ, ಮುಂದಕ್ಕೆ ಕೂಡ ಇದನ್ನ ಏನ್ ಹೇಳ್ತಾ ಇದ್ದೀನಿ ಈ ಮಾತನ್ನ, ಮುಂದಕ್ಕೆ ಯಾರು ನಮ್ಮ MLA ಇದ್ದಾರೆ, ಯಾರು ನಿಮ್ ಡಿಫೆಂಡೆಡ್ ಕ್ಯಾಂಡಿಡೇಟ್ಸ್ ಇದ್ದಾರೆ, ಅವ್ರನ್ನ ಮುಂದೆ ಇಟ್ಕೊಂಡು ನಿಮ್ಗೆ ಯಾವ ರೀತಿ ಗುರುತಿಸ್ಬೇಕು ಅಂತೇಳಿ ಮಾರ್ಗದರ್ಶನ ಕೊಡುವಂತ ಕೆಲಸ ಮಾಡಿ. MLAಗಳಿಗೆ ಇನ್ನೇನ್ ಬೇಕು? ನೀವು ಸ್ಟ್ರಾಂಗ್ ಇದ್ರೆ ಅವ್ರು ಸ್ಟ್ರಾಂಗ್, ನೀವು ವೀಕ್ ಆದ್ರೆ ಅವ್ರು ವೀಕು. ನನಗೆ ನೀವು ಕಾರ್ಯಕರ್ತರು, ನೀವು ಸ್ಟ್ರಾಂಗ್ ಇದ್ರೆ ನಾ ಸ್ಟ್ರಾಂಗು, ನೀವು ಸ್ಟ್ರಾಂಗ್ ಇಲ್ಲ ಅಂದ್ರೆ ನಾ ಪಕ್ಷ ಹೆಂಗ್ ಸ್ಟ್ರಾಂಗ್ ಇರ್ಲಿಕ್ಕೆ ಸಾಧ್ಯ? ಈ ದೃಷ್ಟಿಯಿಂದ ಈ ಸಂದರ್ಭದಲ್ಲಿ ನಾವೆಲ್ಲ ಸೇರಿ ಕೆಲಸವನ್ನ ಇವತ್ತು ನಾವು ಮಾಡಬೇಕಾಗ್ತದೆ. ಸೊ ಅದರಿಂದ ಇವತ್ತು ಏನು ಈ 5 ಗ್ಯಾರಂಟಿಗಳ ಅನುಷ್ಠಾನ ಸಮಿತಿ, ಇದು ಬರೀ 5 ಗ್ಯಾರಂಟಿಗಳಲ್ಲ, ಕರ್ನಾಟಕ ಸರ್ಕಾರದ ಏನೆಲ್ಲ ಕಾರ್ಯಕ್ರಮ ಇದೆ ಆ ಕಾರ್ಯಕ್ರಮಕ್ಕೆ ನೀವು ಧ್ವನಿಯಾಗಬೇಕು, ಸರ್ಕಾರದ ಧ್ವನಿಯಾಗಬೇಕು. ಮುಖ್ಯಮಂತ್ರಿ ಮತ್ತು ಮಂತ್ರಿಗಳು ಎಲ್ಲ ಉಪಮುಖ್ಯಮಂತ್ರಿ ಯಾರಿದ್ದಾರೆ ಅವರ ಧ್ವನಿಯಾಗಿ ಈ ಸಂದರ್ಭದಲ್ಲಿ ನೀವು ನಿಮ್ಮ ಮನೆ ಬಾಗಿಲಿಗೆ ಹೋಗಿ ಅವರ ಜನರ ಹೃದಯವನ್ನು ಗೆದ್ದುಬಿಟ್ಟು ನೀವು ಮತವನ್ನ ಅತಿ ಹೆಚ್ಚು ಮತವನ್ನ ಕೊಡಿಸು ಬೆಂಗಳೂರು ನಗರದ 5 ಕಾರ್ಪೊರೇಷನ್ ಕೂಡ ಗೆಲ್ಲಿಸಲಿಕ್ಕೆ ತಾವೆಲ್ಲ ಕೂಡ ತಾವು ಸಹಾಯವನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ.